ಒಂದು ಊರಿನಲ್ಲಿ ಶಾರದಾ Anamika ಅನ್ನುವ ಬಡ ಅತ್ತೆ ಸೊಸೆಯರಿದ್ದರು. ಅವರು ಇರುತ್ತಿರುವ ಊರಿನಲ್ಲಿಯೇ ಒಂದು ಮರದ ಕೆಳಗೆ pizza ಸೆಂಟರ್ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಾ ಇರುತ್ತಾರೆ. ಒಂದು ದಿನ Anamika ಅತ್ತೆ ಶಾರದಳ ಹತ್ತಿರ, ಅತ್ತೆಯೇ, ಈ pizza ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ, ಎಲ್ರೂ ಆನ್ಲೈನ್ ನಲ್ಲಿ ಆರ್ಡರ್ ಮಾಡ್ಕೋತಾ ಇದ್ದಾರೆ. ಈ ಆನ್ಲೈನ್ ಬಂದಾಗಿನಿಂದ ನಮ್ಮ pizza ವ್ಯಾಪಾರ ಬಹಳ ಏಟು ತಿಂತಾ ಇದೆ. ಬೇರೆ ಏನಾದ್ರೂ ವ್ಯಾಪಾರ ಮಾಡೋಣವಾ? ಏನು ಸೊಸೆ ನೀ ಮಾತಾಡೋದು? ಎಷ್ಟೋ ವರ್ಷದಿಂದ ಈ ವ್ಯಾಪಾರ ಮಾಡ್ತಾ ಇದ್ದೀವಿ, ಇದು ಚೆನ್ನಾಗಿಲ್ಲ ಅಂತ ಯಾವ ಅನುಭವ ಇಲ್ಲದೆ ಮತ್ತೊಂದು ವ್ಯಾಪಾರ ಹೇಗೆ ಮಾಡ್ತೀವಿ ಹೇಳು? ಪ್ರತಿ ವ್ಯಾಪಾರದಲ್ಲೂ ಏರು ಇಳಿತ ಇದ್ದೇ ಇರುತ್ತೆ ಸೊಸೆ, ಇಷ್ಟಕ್ಕೆ ಭಯಪಟ್ರೆ ಹೇಗೆ ಹೇಳು? ಭಯಪಡೋದಲ್ಲ ಅತ್ತೆ, ನನ್ನ ದುಃಖನ ಅರ್ಥ ಮಾಡ್ಕೊಳ್ಳಿ. ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಸೊಸೆ, ನೀನೇ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಹೋಗ್ತಾ ಇದೀಯಾ. ಈ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ವಲ್ಲ ಅತ್ತೆ, ನಾಳೆ ದಿನದಲ್ಲಿ ನಮಗೆ ತಿನ್ನೋದಕ್ಕೆ ಕೂಡ ಕಷ್ಟವಾಗತ್ತೆ. ಹಾಗೇನು ಆಗೋದಿಲ್ಲ ಸೊಸೆ, ನಮಗ್ ಕೂಡ ಒಳ್ಳೆ ದಿನ ಬರುತ್ತೆ. ಇನ್ಯಾವಾಗ ಬರುತ್ತೆ ಅತ್ತೆ? ನಮ್ಮ ನಂತರ ಶ್ರವಂತಿಯವರು ಕಿರಾಣ ಶಾಪ್ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ. ಅವಳ ಶಾಪ್ ಹತ್ರ ಯಾವಾಗಲೂ ನೋಡು ಜನಗಳೇ ಇರ್ತಾರೆ. ಆ ಶ್ರವಂತಿಗೆ ದುಡ್ಡೋ ದುಡ್ಡು. ಅರೆ ಸೊಸೆ, pizza ಸೆಂಟರ್ಗೂ ಕಿರಾಣ ಶಾಪ್ಗೂ ವ್ಯತ್ಯಾಸ ಇದೆ ಕಣೇ. ನಾನ್ ಹೀಗೆ ಮಾತಾಡ್ತಾನೆ ಇರ್ತೀರಿ, ನೀವೇನೋ ಒಂದು ಹೇಳ್ತಾನೆ ಇರಿ. ನೋಡು ಸೊಸೆ, ನೀನಂದ ಹಾಗೆ ಜನಗಳೆಲ್ಲ ಆನ್ಲೈನ್ ನಲ್ಲಿ ತಗೊಂಡ್ ತಿಂತಾ ಇದ್ದಾರೆ. ನಾವು ಹಾಗಲ್ಲದೆ ಸ್ವಲ್ಪ ಹೊಸದಾಗಿ ಟೇಸ್ಟಿಯಾಗಿರುವ pizza ಮಾಡೋಣ. ಹೊರಗಡೆ 150 ರೂಪಾಯಿ ಇರೋ pizza ನಾವು 60 ರೂಪಾಯಿಗೆ ಮಾರಾಟ ಮಾಡೋಣ. ಆಗ ಜನಗಳು ಅವರವರಾಗಿ ನಮ್ಮ ಹತ್ರ ಬಂದು pizza ತಗೋತಾರೆ. ಸರಿ ಅತ್ತೆ, ಈ ಒಂದು ಸಲ ನಿಮ್ಮ ಮಾತನ್ನು ಕೇಳ್ತೀನಿ. ಒಂದು 10 ದಿನದ ನಂತರ ಹೀಗೆ ಇದ್ರೆ ನಾವು ಹೊಸ ವ್ಯಾಪಾರ ಮಾಡೋದಕ್ಕೆ ನೀವು ಒಪ್ಕೋಬೇಕು. ಸರಿ ಕಣೆ ಸೊಸೆ, ಹೊಸ ವ್ಯಾಪಾರದ ಬಗ್ಗೆ ಪಕ್ಕದಲ್ಲಿಟ್ಟು ಇರೋ ವ್ಯಾಪಾರ ಹೇಗೆ ಡೆವಲಪ್ ಮಾಡ್ಬೇಕೋ ಆಲೋಚಿಸು ಎಂದು ಅತ್ತೆ ಸೊಸೆಯೊಬ್ಬರು ಮಾತನಾಡಿಕೊಳ್ಳುತ್ತಾ ಆ ದಿನದಿಂದ ಇಬ್ಬರು ಟೇಸ್ಟಿಯಾಗಿ pizza ತಯಾರು ಮಾಡೋದಕ್ಕೆ ಶುರು ಮಾಡುತ್ತಾರೆ. ಆಗಲೇ ಸಾಯಂಕಾಲ 4 ಆಗುತ್ತದೆ, ಒಬ್ರು ಕೂಡ ಬರೋದಿಲ್ಲ. ಆ ಕಡೆ ಕಾರಿನಲ್ಲಿ ಹೋಗ್ತಾ ಇರುವ ಧನುಷ್ ಎನ್ನುವ ಧನವಂತನಿಗೆ ಬಹಳ ಹಸಿವಾಗಿದ್ದರಿಂದ ಆ pizza ಸೆಂಟರ್ ಹತ್ರ ಕಾರನ್ನು ನಿಲ್ಲಿಸುತ್ತಾನೆ. ಇಲ್ಲೇನೋ pizza ಸೆಂಟರ್ ಇದೆ, pizza ತಿನ್ಕೊಂಡು ಹೋಗೋಣ, ತುಂಬಾ ಹಸಿವಾಗ್ತಾ ಇದೆ ಎಂದು ಅಂದುಕೊಂಡು ಆ pizza ಸೆಂಟರ್ ಒಳಗೆ ಹೋಗುತ್ತಾನೆ. Anamika ಅವನನ್ನ ನೋಡುತ್ತಾಳೆ. ಬನ್ನಿ ಸರ್ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ, ನಿಮ್ಗೇನ್ ಬೇಕೋ ಹೇಳಿ ಸರ್. ಒಂದ್ ಚೀಸ್ pizza. ಹಾಗೆ ಸರ್ ಎಂದು ಹೇಳಿ Anamika ಅಲ್ಲಿಂದ ಅತ್ತೆ ಶಾರದಳ ಹತ್ರಕ್ಕೆ ಹೋಗುತ್ತಾಳೆ. ಅತ್ತೆ, ಆ ಸಾರ್ಗೆ ಚೀಸ್ pizza ಬೇಕಂತೆ, ಕೊಡಿ. ಹಾಗೆ ಸೊಸೆ ಎಂದು ಹೇಳಿ ಶಾರದಾ ಸ್ವಲ್ಪ ಹೊತ್ತಿಗೆ ಚೀಸ್ pizza ತೆಗೆದುಕೊಂಡು ಹೋಗಿ ಧನುಷ್ಗೆ ಕೊಡುತ್ತಾಳೆ. Thank you ಎಂದು ಹೇಳಿ ಧನುಷ್ ಆ ಚೀಸ್ pizzaವನ್ನು ಚಕಚಕ ತಿನ್ನುತ್ತಾನೆ. ತಕ್ಷಣ, ಎಕ್ಸ್ಕ್ಯೂಸ್ ಮೀ, ಇನ್ನೂ 2 pizza ಕೊಟ್ಬಿಡಿ. ಹಾಗೆ ಸ್ವಾಮಿ, ಹೀಗೆ ತಗೊಂಡ್ಬರ್ತೀನಿ ಇರಿ ಎಂದು ಹೇಳಿ ಶಾರದಾ ಒಳಗಡೆಗೆ ಹೋಗುತ್ತಾಳೆ.
ಏನಾಯ್ತು ಅತ್ತೆ? ಸೊಸೆ, ಈಗ ಬಂದವರಿಗೆ ಇನ್ನೂ 2 ಚೀಸ್ pizza ಬೇಕಂತೆ, ನಾನ್ ಕೊಡ್ತೀನಿ ಬಿಡು, ನೀನು ರೆಡಿ ಮಾಡ್ತಾ ಇರು. ಹಾಗೆ ಅತ್ತೆ ಎಂದು ಹೇಳುತ್ತಲೇ ಶಾರದಾ 2 ಚೀಸ್ ಪಿಜ್ಜಾವನ್ನು ತೆಗೆದುಕೊಂಡು ಹೋಗಿ ಧನುಷ್ಗೆ ಕೊಡುತ್ತಾಳೆ. ಧನುಷ್ ಅದನ್ನು ಸಂತೋಷದಿಂದ ಇಷ್ಟದಿಂದ ತಿನ್ನುತ್ತಾ ಇರುತ್ತಾನೆ. ಅವನನ್ನು ನೋಡಿ ತನ್ನಲ್ಲಿ ತಾನು ಶಾರದಾ ಹೀಗನ್ಕೋತಾಳೆ, ಇಂಥವ್ರು ದಿನಕ್ಕೆ 25 ಜನ ಬಂದ್ರೆ ಸೂಪರು ಸೂಪರು, ದುಡ್ಡೇ ದುಡ್ಡು. ಆಗ ಸೊಸೆಗೆ ಇನ್ನೊಂದು ಹೊಸ ವ್ಯಾಪಾರ ಮಾಡ್ಬೇಕು ಅನ್ನುವ ಆಲೋಚನೆ ಕೂಡ ಬರಲ್ಲ. ಈಗಿರುವ pizza ವ್ಯಾಪಾರವನ್ನೇ ಚೆನ್ನಾಗಿ ನೋಡ್ಕೊಳ್ಳೋಣ ಅತ್ತೆ ಅಂತಾಳೆ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ಹತ್ರ ಬರ್ತಾಳೆ ಶಾರದಾ. 10 ನಿಮಿಷದ ನಂತರ ಧನುಷ್ ತಾನು ತಿಂದ ಪಿಜ್ಜಾಗೆ ದುಡ್ಡು ಕೊಟ್ಟು ಹೋಗುತ್ತಾ, ಇಲ್ಲಿ ನೋಡಿ ಅಮ್ಮ, ನಿಮ್ಮ ಸ್ಟೋರಲ್ಲಿ pizza ತುಂಬಾ ತುಂಬಾ ಟೇಸ್ಟಿಯಾಗಿದೆ. ನಾನು ಎಷ್ಟೋ ಸಲ ಎಷ್ಟೋ ದುಡ್ಡು ಕೊಟ್ಟು ಅನೇಕ ಕಡೆ pizza ತಿಂದಿದ್ದೀನಿ, ಆದ್ರೆ ಇಷ್ಟು ರುಚಿಕರವಾದ pizza ನಾನು ಯಾವತ್ತೂ ತಿಂದಿಲ್ಲ. ತುಂಬಾ thanks. ಆ ಇನ್ನೊಂದು ಮಾತು, ನಾಳೆಯಿಂದ ನಾನು ಬರೋದು ಲೇಟ್ ಆದ್ರೂ ಸರಿ, ನನಗಾಗಿ ಒಂದೆರಡು pizza ಪಕ್ಕದಲ್ಲಿಡಿ, ಆಗಿ ಹೋಗಿದೆ ಅಂತ ಮಾತ್ರ ಹೇಳಬೇಡಿ ಎಂದು ಧನುಷ್ ಹೇಳುತ್ತಲೇ ಅತ್ತೆ ಸೊಸೆಯರು ಎಷ್ಟೋ ಸಂತೋಷ ಪಡುತ್ತಾರೆ. ತಪ್ಪದೆ ಸರ್, ನಮ್ಮ ಪಿಜ್ಜಾಗಳು ರುಚಿಯಾಗಿದೆ ಅಂತ ಹೇಳಿದ್ದಕ್ಕೆ ತುಂಬಾ ತುಂಬಾ thanks sir. ನೀವು ಹೇಳಿದ ಹಾಗೆ ನಿಮಗಾಗಿ 2 ಚೀಸ್ pizza ಪಕ್ಕದಲ್ಲೇ ಇಡ್ತೀವಿ, ಮತ್ತೆ ನೀವು ಖಚಿತವಾಗಿ ಬರ್ಬೇಕು. ಖಚಿತವಾಗಿ ಬರ್ತೀನಿ. ಬೇಕು ಅಂದ್ರೆ ದುಡ್ಡು ಈಗ್ಲೇ ಪೇ ಮಾಡೋಣ. ಬೇಡ ಸ್ವಾಮಿ, ದಿನಾ ಬರ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಬನ್ನಿ ಎಂದು ಶಾರದಾ ಹೇಳುತ್ತಲೇ ಧನುಷ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಧನುಷ್ ಅಂದ ಮಾತನ್ನು ಕೇಳಿದ ನಂತರ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ಆ ದಿನ ಆ ಸುತ್ತಮುತ್ತಲಿನವರೆಲ್ಲರೂ ಅಲ್ಲಿಗೆ ಬಂದು pizza ತಿನ್ನುತ್ತಾರೆ. ಸ್ವಲ್ಪ ಹೊತ್ತಿಗೆ ಅವರ ಶಾಪಲ್ಲಿರುವ ಪಿಜ್ಜಾಗಳೆಲ್ಲ ಆಗಿ ಹೋಗುತ್ತೆ. ಆಗ Anamika, ಅತ್ತೆ ನೀವು ಮಾಡಿದ ಈ ಆಲೋಚನೆ ತುಂಬಾ ಚೆನ್ನಾಗಿದೆ. ಈ ದಿನ ಪಿಜ್ಜಾಗಳೆಲ್ಲ ಆಗಿ ಹೋಗಿದೆ. ನಾವು ನಾಳೆಯಿಂದ ಸ್ವಲ್ಪ ಹೆಚ್ಚು ಪಿಜ್ಜಾನ ತಯಾರು ಮಾಡೋಣ. ಸರಿ ಕಣೆ ಸೊಸೆ, ಪ್ರತಿಯೊಂದಕ್ಕೂ ಆವೇಶ ಪಡಬಾರ್ದು, ಆಲೋಚನೆ ಮಾಡ್ಬೇಕು. ನಾವು ಮಾಡಬೇಕಾದ ಪ್ರಯತ್ನ ಕೂಡ ಮಾಡ್ಬೇಕಲ್ವಾ? ಇದೆರಡೂ ಮಾಡದೆ ವ್ಯಾಪಾರ ಚೆನ್ನಾಗಿ ಸಾಗಬೇಕು, ದುಡ್ಡು ಚೆನ್ನಾಗಿ ಬರ್ಬೇಕು ಅಂದ್ರೆ ಹೇಗೆ ಬರುತ್ತೆ? ಅಬ್ಬಾ ಅತ್ತೆ, ಟೈಮ್ ಸಿಕ್ಕ ಪ್ರತಿ ಸಲ ನನ್ಗೆ ಕ್ಲಾಸ್ ತಗೋತಾ ಇದ್ದೀರಾ. ಕ್ಲಾಸ್ ಅಲ್ಲ ಸೊಸೆ, ನಿಜ ಹೇಳ್ತಾ ಇದ್ದೀನಿ. ವಿಜಯ್ ಯಾವತ್ತು ಒಂದೇ ಸಲ ಬರಲ್ಲ Anamika, ಸಹನೆ ಇರ್ಬೇಕು, ಕಷ್ಟಪಡಬೇಕು ಎಂದು ಅತ್ತೆ ಸೊಸೆಯರು ಆ ದಿನದಿಂದ ಸಂತೋಷದಿಂದ ಮತ್ತಷ್ಟು ಪಿಜ್ಜಾಗಳನ್ನು ಹೆಚ್ಚಾಗಿ ತಯಾರು ಮಾಡ್ತಾ ಇರ್ತಾರೆ. ಅವೆಲ್ಲ ಮಾರಾಟವಾಗ್ತಾ ಇರುತ್ತೆ. ಹಾಗೆ ಅವರ pizza ವ್ಯಾಪಾರ 3 ಹೂವಿಗೆ 6 ಕಾಯಿಗಳ ಹಾಗೆ ಸಾಗುತ್ತಾ ಇರುತ್ತದೆ. ದುಡ್ಡು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ಸೊಸೆ, ಈಗ ನೀನು ಮಗನು ಇಬ್ರು ಹಾಸ್ಪಿಟಲ್ಗೆ ಹೋಗಿ ಹೋಗಿ ಮಕ್ಕಳು ಏನಕ್ಕೆ ಹುಟ್ಟುತ್ತಾ ಇಲ್ಲ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಹಾಗಾದ್ರೆ ದುಡ್ಡಿಗೆ ಕಷ್ಟವಾಗಿದ್ದರಿಂದ ನಾನೇ ಈಗ ಬೇಡ ಅಂದೆ. ಈಗ ನಮ್ಮ ಹತ್ರ ತುಂಬಾ ದುಡ್ಡಿದೆ ಅಲ್ಲ, ಹಾಗಂತ ಹೋಗಿ ಡಾಕ್ಟರ್ನ ಭೇಟಿ ಮಾಡಿ ಬನ್ನಿ. ಹಾಗೆ ಅತ್ತೆ, ನಾನು ಕೂಡ ನಿಮ್ಮ ಹತ್ರ ಹಾಸ್ಪಿಟಲ್ ಬಗ್ಗೆ ಮಾತಾಡ್ಬೇಕು ಅಂತ ಇದ್ದೆ ಅತ್ತೆ, ಆದ್ರೆ ಹೇಗೆ ಶುರು ಮಾಡಬೇಕು ಅನ್ನುವ ವಿಷಯ ಅರ್ಥವಾಗದೆ ನಿಲ್ಸಿದೆ. ನೀನು ನನ್ನ ಹತ್ರ ಯಾವ ವಿಷಯಕ್ಕೂ ಸಂಕೋಚ ಪಟ್ಕೋಬೇಡ ಸೊಸೆ, ಅತ್ತೆ ಹಾಗಲ್ಲ ಅಮ್ಮನ ಹಾಗೆ ಅಂದ್ಕೋ.
ನಾನು ಎಲ್ಲ ವಿಧದಲ್ಲೂ ನಿನಗೆ ಸಹಾಯ ಮಾಡ್ತೀನಲ್ಲ. ತಪ್ಪದೇ ಅತ್ತೆ ಎಂದು ಒಂದು ದಿನ ರಮೇಶ್ನನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋಗುತ್ತಾಳೆ Anamika. ಡಾಕ್ಟರ್ ಎಲ್ಲ ಚೆಕಪ್ಗಳನ್ನು ಮಾಡಿ, ಭಯಪಡಬೇಕಾದ ಅಗತ್ಯವಿಲ್ಲ, Anamika ಅಮ್ಮ ಆಗುವ ಅವಕಾಶವಿದೆ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ನಾನು ಕೆಲವು ಔಷಧಿ ಬರ್ಕೊಡ್ತೀನಿ, ಅದನ್ನು ಉಪಯೋಗಿಸಿದ್ರೆ ಸರಿ ಹೋಗುತ್ತೆ. ತಪ್ಪದೇ ಉಪಯೋಗಿಸ್ತೀನಿ ಡಾಕ್ಟರ್ ಎಂದು ಹೇಳಿ ಆ ಡಾಕ್ಟರ್ ಬರೆದ ಔಷಧಿಗಳನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಡಾಕ್ಟರ್ ಏನಂದ್ರು Anamika? ನಾನು ಅಮ್ಮ ಆಗುವ ಅವಕಾಶವಿದೆ ಅಂತ ಹೇಳಿದ್ರು ಅತ್ತೆ. ವಾರೇವಾ ಸೊಸೆ, ಇನ್ನು ನಮಗೆಲ್ಲ ಒಳ್ಳೆ ಶುಭ ಶಕುನಗಳೇ ಎಂದು ಸಂತೋಷ ಪಡುತ್ತಾ ಅತ್ತೆ ಸೊಸೆಯರು pizza ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಇರುತ್ತಾರೆ. ಒಂದು ದಿನ ಅವರಿಗೆ ನೋಟಿಸ್ ಬರುತ್ತೆ, ರೋಡ್ ವೈಡನಿಂಗ್ ಮಾಡಬೇಕು, ಇನ್ನು ಮೇಲಿಂದ pizza ಸೆಂಟರ್ನ ತೆಗಿಬೇಕು ಅಂತ ನೋಟಿಸ್ ಬರುತ್ತೆ. ಅದೇ ವಿಷಯವನ್ನ Anamika ಓದಿ ಅತ್ತೆ ಶಾರದಳಿಗೆ ಹೇಳುತ್ತಾಳೆ. ಇದೇನಿದು ಸೊಸೆ, ಎಲ್ಲ ಚೆನ್ನಾಗಿರುವ ಸಮಯದಲ್ಲಿ ಇಲ್ಲಿ ಶಾಪ್ ತೆಗಿ ಅಂತ ಇದ್ದಾರೆ, ಈಗ ಏನ್ ಮಾಡೋಣ ಅಂತೀಯಾ? ಅದೇ ನಾನು ಕೂಡ ಅರ್ಥವಾಗ್ತಿಲ್ಲ ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಆ ದಿನ ಕೂಡ ಯಾವತ್ತಿನ ಹಾಗೆ ಧನುಷ್ ಅಲ್ಲಿಗೆ ಬರುತ್ತಾನೆ. ಟೇಬಲ್ ಹತ್ರ pizzaಗಾಗಿ ಕೂತ್ಕೋತಾನೆ. ಶಾರದಾ pizza ತೆಗೆದುಕೊಂಡು ಧನುಷ್ ಹತ್ರ ಬರ್ತಾಳೆ. ಯಾವತ್ತೂ ಹುಷಾರಾಗಿ ಚಾಲಾಕಿಯಾಗಿ ಮಾತನಾಡುವ ಅತ್ತೆ ಸೊಸೆಯರು ಆ ದಿನ ದಿಗಿಲಿನಿಂದ ಇರ್ತಾರೆ. ಅದನ್ನು ಗಮನಿಸಿದನು ಧನುಷ್. ಏನಮ್ಮ, ನಾನು ಯಾವಾಗ ನಿಮ್ಮ ಶಾಪ್ಗೆ ಬಂದ್ರು ಎಷ್ಟೋ ತಮಾಷೆಯಾಗಿ ಮಾತಾಡ್ತಾ ಇದ್ರಿ, ಈ ದಿನ ಏನೋ ಹೀಗೆ ದಿಗಿಲಿನಿಂದಿದ್ದೀರಾ? ಏನೋ ಕೇಳ್ಬೇಕು ಅನ್ಸ್ತು ಕೇಳ್ತಾ ಇದ್ದೀನಿ, ನಿಮಗೆ ಕಷ್ಟ ಅನ್ಸಿದ್ರೆ ಹೇಳ್ಬೇಡಿ. ಅದೇನಿಲ್ಲ ಸ್ವಾಮಿ, ನಾಳೆಯಿಂದ ಇಲ್ಲಿ ಶಾಪ್ ಇರೋದಿಲ್ಲ, ನಾವು pizzaಗಳು ತಯಾರು ಮಾಡ್ತಾ ಇಲ್ಲ. ಅದೇನು ಮುಚ್ಚಿಬಿಡ್ತಾ ಇದ್ದೀರಾ? ಇಲ್ಲ ಅಂದ್ರೆ ಶಾಪನ್ನ ಎಲ್ಲಾದ್ರೂ ಶಿಫ್ಟ್ ಮಾಡ್ತಾ ಇದ್ದೀರಾ? ಇಲ್ಲ ಸ್ವಾಮಿ, ಈಗ ನಿಮ್ಗೆ ಏನ್ ಹೇಳ್ಬೇಕು ಅರ್ಥವಾಗ್ತಿಲ್ಲ. ಅದೇನೋ ಏನಾಯ್ತು, ನಿಮಗೆ ಲಾಭ ಬರ್ತಾ ಇಲ್ವಾ? ನಮಗೆ pizza ಮಾಡೋದಂದ್ರೆ ತುಂಬಾ ಇಷ್ಟ ಸ್ವಾಮಿ. ನಾವು ಕಷ್ಟದಲ್ಲಿರುವಾಗ ಕೂಡ ಈ pizza ಶಾಪೇ ನಮ್ಮನ್ನ ಬದುಕಿಸಿದೆ. ಇದ್ರ ಮೇಲೆ ನಾವೆಲ್ಲರೂ ಬದುಕಿದೀವಿ. ನಮಗೆ ಕಷ್ಟವಾಗಿ ಇದೆ ಹೊರತು ಈಗೇನೋ ನಿಲ್ಸೋದು ತಪ್ಪೋದಿಲ್ಲ. ನಿಜಕ್ಕೂ ಏನಾಯ್ತು ನನಗೆ ವಿವರವಾಗಿ ಹೇಳಿ. ಈ ಸರ್ಕಾರ ರೋಡನ್ನ ದೊಡ್ಡದಾಗಿ ಮಾಡುತ್ತಂತೆ, ಅದಕ್ಕೆ ನಮ್ಮ pizza ಶಾಪ್ನ ಇಲ್ಲಿಂದ ತೆಗಿ ಅಂತ ಹೇಳಿದ್ದಾರೆ ಸ್ವಾಮಿ. ಅಯ್ಯೋ, ಅದಕ್ಕೆ ಯಾಕೆ ಅಷ್ಟೊಂದು ಕಷ್ಟಪಡ್ತಾ ಇದ್ದೀರಾ? ನಿಮ್ಮ ಮನೆ ಹತ್ರನೇ ಏರ್ಪಾಟು ಮಾಡ್ಕೊಳ್ಳಿ. ಮನೆಯ ಸುತ್ತಮುತ್ತ pizza ತಿನ್ನೋರು ಯಾರು ಇರಲ್ಲಯ್ಯ, ಅಲ್ಲಿ ನಮಗೆ ವ್ಯಾಪಾರ ಸಾಗೋದಿಲ್ಲ. ಒಂದ್ ವೇಳೆ ಇಟ್ರು pizzaಗಳು ತಿಂದ್ಬಿಟ್ಟು ನಾಳೆ ಮತ್ತೆ ಭೇಟಿಯಾದಾಗ ದುಡ್ಡು ಕೊಡ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ, ಮರ್ತು ಹೋಗ್ತಾರೆ, ನಮ್ಗೆ ದುಡ್ಡು ಕೊಡೋದಿಲ್ಲ. ಸರಿ, ಹಾಗಾದ್ರೆ ಈ ಹತ್ರದಲ್ಲೇ ನಮ್ಮ ಆಫೀಸ್ ಇದೆ, ಅಲ್ಲೇ ನೀವು pizza ಸೆಂಟರ್ ಇಟ್ಕೊಳ್ಳಿ. ನಾನು ಇಷ್ಟು ದೂರ ಬರಬೇಕಾದ ಅಗತ್ಯ ನನಗೂ ಇರಲ್ಲ, ಏನಂತೀರಾ? ಅಲ್ಲಿ ನಿಮ್ಮನ್ನ ಯಾರು ತೆಗಿ ಅಂತ ಕೂಡ ಕೇಳೋದಿಲ್ಲ. ಆ ಮಾತನ್ನು ಕೇಳಿದ ನಂತರ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ತುಂಬಾ ಸಂತೋಷ ಸ್ವಾಮಿ, ನಾಳೆಯಿಂದ ನಾವು pizza ಮಾಡೋದಿಲ್ಲ ಅಂತ ದುಃಖ ಪಟ್ವಿ. ನೀವು ನಮಗೆ pizza ಸೆಂಟರ್ ಇಟ್ಕೊಳ್ಳೋದಕ್ಕೆ ಸ್ಥಳ ಕೊಡ್ತೀನಿ ಅಂದ್ರಿ, ಅದಕ್ಕೆ ನಮಗೆ ತುಂಬಾ ಸಂತೋಷವಾಗಿದೆ ಸ್ವಾಮಿ.
ಹಾಗೆ ಆ ಅತ್ತೆ ಸೊಸೆಯರು ಧನುಷನ ಆಫೀಸ್ ಮುಂದೆ pizza ಸೆಂಟರ್ ಇಟ್ಕೊಂಡು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ಮರದ ಕೆಳಗೆ ತಳ್ಳುಗಾಡಿಯ ಮೇಲೆ ಕೂತ್ಕೊಂಡು ಸಮೋಸಗಳು ಮಾರ್ತಾ ಇರ್ತಾನೆ ಪ್ರಸಾದ್. ಸಮೋಸ ಸ್ವಾಮಿ, ಸಮೋಸಗಳು, ಆಲೂ ಸಮೋಸ, ಈರುಳ್ಳಿ ಸಮೋಸ, 10 ರೂಪಾಯಿಗೆ ದೊಡ್ಡ ಸಮೋಸಗಳಾದ್ರೆ 2, ಚಿಕ್ಕ ಸಮೋಸ ಆದ್ರೆ 4. ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿಯಾಗಿ ಮನೆ ಹತ್ರ ಎಷ್ಟೋ ರುಚಿಯಾಗಿ ಮಾಡಿದ ಸಮೋಸಗಳು ಎಂದು ಅನ್ನುತ್ತಿರುವಾಗ ಅವನ ಹೆಂಡತಿ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಅಲ್ಲಿಗೆ ಬರುತ್ತಾಳೆ. ಏನಯ್ಯ, ಅನ್ನ ತಗೊಂಬಂದಿದ್ದೀನಿ, ಅಲ್ಲಿ ಹೋಗಿ ಕುತ್ಕೊಂಡು ತಿನ್ನು, ನಾನು ಸಮೋಸ ಮಾರ್ತೀನಿ. ಅನ್ನ ಮಾತ್ರನೇ ತಂದಿದ್ಯಾ, ಅಡಿಗೆ ಏನು ತರ್ಲಿಲ್ವಾ? ಅಬ್ಬಾ, ಅನ್ನ ಅಂದ್ರೆ ಅನ್ನ ಒಂದೇ ಅಲ್ಲಯ್ಯ, ಅನ್ನ ಸಾರು ಎರಡು ತಂದಿದ್ದೀನಿ. ಆಗ ನೀನು ಏನಯ್ಯ ಅನ್ನ ಸಾರು ತಗೊಂಬಂದಿದ್ದೀನಿ, ಹೋಗು ತಿನ್ನು ಅಂತ ಹೇಳ್ಬೇಕು. ಹಾಗೆ ನಾಳೆಯಿಂದ ಹೇಳ್ತೀನಿ, ಈಗ ಮಾತ್ರ ಹೋಗಿ ತಿನ್ನಿ. ಸರಿ ಆಗ್ಲಿ, ಏನ್ ಸಾರು ತಗೊಂಬಂದಿದ್ಯಾ? ನಿನಗೆ ಇಷ್ಟವಾದ ಸಾರೇ. ಓಹೋ, ಅಂದ್ರೆ ಎಗ್ ಟೊಮೊಟೊ ತಗೊಂಬಂದಿದ್ಯಾ ಅನ್ನೋ ಮಾತು. ಹೌದಯ್ಯ, ನಿನ್ನೆ ಎಲ್ಲ ಉಪ್ಪಿನಕಾಯಿ ಹಾಕೊಂಡು ತಿಂದಿಯಲ್ಲ, ಅದಕ್ಕೆ ಈ ದಿನ ನಿನಗಿಷ್ಟವಾದ ಎಗ್ ಟೊಮೊಟೊ ಮಾಡ್ಕೊಂಡ್ ಬಂದಿದ್ದೀನಿ, ಹೋಗಿ ಹೊಟ್ಟೆ ತುಂಬಾ ತಿನ್ನಿ, ನಾನು ಸಮೋಸ ಮಾರ್ತೀನಿ. ಹೇಗೆ ಮಾರ್ಬೇಕು ಗೊತ್ತಿದೆಯಲ್ವಾ? ಅಬ್ಬಾ, ನಾನು ಕಲ್ಸಿದ್ದು ತಿರುಗಿ ನನ್ಗೆ ಕಲಿಸ್ಬೇಕು ಅಂದ್ಕೊಂಡಿದ್ದೀರಾ? ಅದು ಸರಿ ಕಣೆ ಶಾರದಾ, ಮಗ ಇಂಟರ್ವ್ಯೂಗೆ ಹೋಗ್ಬೇಕು ಅಂದಿದ್ದ, ಹೋದ್ನಾ? ಹೋಗಿದ್ದಾನೆ. ನಮ್ಮ ಬಡತನದ ಜೀವನ ಮಗನ ಕೆಲಸದ ಮೇಲೆ ಆಧಾರವಾಗಿದೆ. ಹೌದು ಶಾರದಾ, 9 ತಿಂಗಳು ಹೊತ್ತು ಹೊತ್ತು 30 ವರ್ಷಗಳಿಂದ ಸಮೋಸ ಮಾರ್ತಾ ಮಗನನ್ನ ಓದಿಸಿದ್ದೀನಿ. ಖಚಿತವಾಗಿ ಅವನಿಗೆ ಕೆಲಸ ಬರುತ್ತೆ, ನಮ್ಮ ಜೀವನ ಬದಲಾಗತ್ತೆ. ನಾನಲ್ಲ ನೀವಲ್ಲ, ಮಗ ಓದಿನ ಹಿಂದೆ ನಮ್ಮಿಬ್ಬರ ಕಷ್ಟನೂ ಇದೆ ಕಣಯ್ಯ. ಹೌದು ಶಾರದಾ, ಅಮ್ಮ ಅಪ್ಪ ನನಗೆ ಉದ್ಯೋಗ ಬಂದಿದೆ ಅಂತ ಅವನು ಹೇಳಿದ್ರೆ ಕೇಳ್ಬೇಕು ಅಂತಿದೆ ಶಾರದಾ. ನನಗೇನಕ್ಕೋ ಆ ಮಾತು ಈ ದಿನ ನಿಜವಾಗುವ ಹಾಗಿದೆ ಎಂದು ಹೇಳುತ್ತಲೇ ಪ್ರಸಾದ್ ಶಾರದಳಿಗೆ ಸಮೋಸಗಳನ್ನು ತಿನ್ನಿಸುತ್ತಾನೆ ಸಂತೋಷದಿಂದ. ಹೋಗಿ ತಿನ್ನಿ ಎಂದು ಹೇಳಿ ಶಾರದಾ ಸಮೋಸ ತಿಂತಾ ಇರ್ತಾಳೆ. ಇನ್ನು ಪ್ರಸಾದ್ ಆ ಮರದ ಕೆಳಗೆ ಚಿಕ್ಕದಾದ ಚಾಪೆ ಮೇಲೆ ಕೂತ್ಕೊಂಡು ಅನ್ನ ಸಾರು ಹಾಕೊಂಡು ತಿಂತಾ ಇರ್ತಾನೆ. ಶಾರದಾ ಸಮೋಸ ಮಾರ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. 25 ವರ್ಷದ Anamika ತನ್ನ ಸ್ನೇಹಿತಳಾದ ರಜತಳ ಜೊತೆ ಸೇರಿ ಕಾಲೇಜಿನಿಂದ ಬಸ್ ಸ್ಟಾಪ್ ಕಡೆಗೆ ನಡೀತಾ ಇರ್ತಾಳೆ. ಯಾಕೆ Anamika ಅಡಿಗೆ ಅಡಿಗೆ ಅಂತ ಹಾಗೆ ಒಂದೇ ಸಮನೆ ಹೊಡ್ಕೋತೀಯಾ? ನಿನಗೆ ಗೊತ್ತಿದೆಯಲ್ಲ ರಂಜಿತಾ, ನನಗೆ ಅಡಿಗೆ ಅಂದ್ರೆ ತುಂಬಾ ಇಷ್ಟ ಅಂತ, ಯಾವ್ದೋ ಒಂದು ವೆರೈಟಿ ಮಾಡಿಡ್ತೀನಿ ಅಂತ. ಅದಕ್ಕೆ ಬೇಕಾದ ಸಾಮಾನು ಶಾಪಿಂದ ತಗೊಂಬ ಅಂತ ಎಷ್ಟು ಹೇಳಿದ್ರು, ಯಾವಾಗ ಹೇಳಿದ್ರು ದುಡ್ಡಿಲ್ಲ ಅಂತಾನೆ ಹೇಳ್ತಾಳೆ ಹೊರತು ಈ ದಿನ ನಾನು ತಗೊಂಬರ್ತೀನಿ ಅಂತ ಮಾತ್ರ ಅನ್ನಲ್ಲ. ಬೇಡ ಬಿಡು, ನಾನೀಗ ನಿಜ ಮಾತಾಡಿದ್ರೆ ನೀನು ಬೈತ್ಯಾ.
ನನ್ನನ್ನು ಬಿಟ್ಬಿಟ್ಟು ಹೊರಟೋದ ನಮ್ಮ ಅಪ್ಪನ ಬಗ್ಗೆ ಮಾತ್ರ ಅಲ್ವಾ? ಹೌದು Anamika, ನಿಮ್ಮಪ್ಪ ಹೆಣ್ಣು ಮಗಳು ಹುಟ್ಟಿದೆ ಅಂತ ಹೇಳಿ ನಿಮ್ಮ ಅಮ್ಮನ್ನ ಬಿಟ್ಟು ಹೊರಟೋದ್ರು. ಇನ್ನು ಆಗಿನಿಂದ ಗುಡಿ ಹತ್ರ ಹೂ ಮಾರ್ತಾ ನಿಮ್ಮಮ್ಮ ನಿನ್ನ ನೋಡ್ಕೋತಾ ಸಾಕ್ತಾ ಇಷ್ಟು ದೊಡ್ಡವಳನ್ನಾಗಿ ಮಾಡಿದಾಳೆ, ಓದಿಸ್ತಾ ಇದ್ದಾಳೆ ಕೂಡ. ನೀನೇ ದೊಡ್ಡವಳಾಗಿ ಅರ್ಥ ಮಾಡ್ಕೊಳ್ದೇ ಇದ್ರೆ ಇನ್ ಹೇಗೆ ಹೇಳು ಎಂದು ರಜಿತಾ ಅನ್ನುತ್ತಲೇ Anamika ಮೌನವಾಗಿ ಮುಂದಕ್ಕೆ ನಡೆಯುತ್ತಾ ಹೊರಟು ಹೋಗುತ್ತಾಳೆ. ಅಡ್ಗೆ ಮಾಡ್ತೀನಿ ಅಡ್ಗೆ ಮಾಡ್ತೀನಿ ಅಂತ ದೊಡ್ಡದಾಗಿ ಹೇಳ್ಕೊತಾ ಇದೆಯಲ್ಲ, ಅದಕ್ಕೆ ನನಗೆ ತಿಳಿದ ಒಂದು ಹೋಟೆಲ್ ಅಲ್ಲಿ ಮಾತಾಡಿ ಇಟ್ಟಿದ್ದೀನಿ, ಈ ದಿನ ನಿನ್ನನ್ನ ಕರ್ಕೊಂಬ ಅಂತ ಹೇಳಿದ್ದಾರೆ, ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಬಾ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ, ನಿಜನಾ ರಂಜಿತಾ? ಅಂದ್ರೆ ಬಾ, ನನ್ನ ಅಡಿಗೆಯಿಂದ ಆ ಹೋಟೆಲ್ ಅವರಿಗೆ ಮೆಂಟಲ್ ಮಾಡಿಸ್ತೀನಿ. ಅದೇನೇ Anamika, ಒಂದೇ ಸಲ ಅಂತ ಮಾತಂದೆ? ಅವರು ನಿನಗೆ ಅವಕಾಶ ಕೊಟ್ರೆ ನೀನು ಅವರಿಗೆ ಮೆಂಟಲ್ ತರಿಸ್ತೀಯಾ? ಏನೋ ಒಂದು ತರಿಸ್ತೀನಿ ಕಣೆ, ಮೊದಲು ಆ ಹೋಟೆಲ್ಗೆ ಹೋಗೋಣ ಬಾ ಎಂದು ಹೇಳುತ್ತಲೇ ರಜಿತಾ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಖಾಲಿ ಹೂವಿನ ಬುಟ್ಟಿಯನ್ನು ಹಿಡಿದುಕೊಂಡು ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ ಅನಾಮಿಕಳ ತಾಯಿ ಸುಜಾತ. ಮನೆಗೆ ಬೀಗ ಹಾಕಿರುವುದು ಕಾಣಿಸುತ್ತೆ. ಮಗಳು Anamika ಇನ್ನು ಮನೆಗೆ ಬಂದಿಲ್ಲ ಅನ್ನೋ ಮಾತು. ಯಾವಾಗ್ಲೂ ಈ ಟೈಮಿನ ಒಳಗೆ ಕಾಲೇಜಿನಿಂದ ಮನೆಗೆ ಬರ್ತಾ ಇದ್ಲಲ್ಲ, ಈ ದಿನ ಬರ್ಲಿಲ್ಲ ಅಂದ್ರೆ ಕಾಲೇಜಲ್ಲಿ ಓದ್ಕೊಳ್ತಾ ಇರ್ಬೋದು, ಮಗಳು ಬರುವವರೆಗೂ ಹೂ ಕೊಯ್ಕೊಂಡ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಕೆಲಸ ಸಾಧಿಸಿದ ರಮೇಶ್ ಆ ವಿಷಯವನ್ನು ತನ್ನ ತಾಯಿ ತಂದೆಗೆ ಹೇಳಬೇಕು ಎಂದು ಸಂತೋಷ ಪಡುತ್ತಾ ಸಮೋಸ ಮಾಡುತ್ತಿರುವ ತಾಯಿ ತಂದೆಯರ ಹತ್ರ ಬರ್ತಾನೆ. ಮಗನನ್ನು ನೋಡಿ ಆನಂದ ಪಡುತ್ತಾರೆ ತಾಯಿ ತಂದೆ ಇಬ್ಬರು. ಏನ್ ಮಗನೇ, ಕೆಲ್ಸ ಬಂತೇನೋ? ಬಂತಮ್ಮ, ಮೊದಲ ವರ್ಷವಾದ್ದರಿಂದ ಸಂಬಳ ಸ್ವಲ್ಪ ಕಡಿಮೆ ಇರುತ್ತೆ, ಕೆಲಸ ಹಿಡಿಸಿದರೆ ಸಂಬಳ ಹೆಚ್ಚಿಸ್ತೀನಿ ಅಂತ ಹೇಳಿದ್ದಾರೆ ಅಪ್ಪ. ಸರಿ ಮಗನೇ, ಕಡೆಗೂ ನಿನಗೆ ಕೆಲ್ಸ ಬಂತು, ತಿಂಗಳು ತಿಂಗಳಿಗೆ ಸಂಬಳ ಬರುತ್ತೆ, ಬದುಕೋದಕ್ಕೆ ಎಂತಹ ತೊಂದರೆ ಇಲ್ಲದೆ ಇರುತ್ತೆ. ಇನ್ನು ನೀನು ಮದುವೆ ಮಾಡ್ಕೊ ಮಗನೇ, ನೀನು ಸೊಸೆ ಸಂತೋಷವಾಗಿರೋದು ನಾವಿಬ್ರು ನೋಡ್ಬೇಕು. ಅಪ್ಪ, ಈಗ್ಲೇ ಅಲ್ವಾ ನನ್ಗೆ ಕೆಲ್ಸ ಬಂದಿದ್ದು, ಆಗ್ಲೇ ಮದುವೆ ಏನಕ್ಕೆ ಹೇಳಿ? ಸ್ವಲ್ಪ ಕಾಲ ನಿಲ್ಲೋಣ ಅಪ್ಪ, ದುಡ್ಡು ಹೊಂದಿಸ್ಕೊಳ್ಳೋಣ. ಇದುವರೆಗೂ ಸಾಲ ಮಾಡಿಲ್ಲ, ಮದುವೆಗೆ ಮಾತ್ರ ಸಾಲ ಮಾಡೋದೇನಕ್ಕೆ ಹೇಳು? ಮಗ ಹೇಳುದು ಕೂಡ ನಿಜನೇ ಅಯ್ಯ. ಆದ್ರೂ ಮಗನೇ, ಈಗಿಂದ ನೋಡೋದಕ್ಕೆ ಶುರು ಮಾಡಿದ್ರೆ ಆಗ ಮದುವೆ ಸೆಟ್ ಆಗತ್ತೆ. ನೀನೇನು ಗಾಬರಿ ಆಗ್ಬೇಡ, ಈಗ ಮನೆಗೆ ಹೋಗು, ನಾವು ಸಾಯಂಕಾಲ ಬರ್ತೀವಲ್ಲ. ಸರಿಯಮ್ಮ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಪ್ರಸಾದರು ಸಮೋಸ ಮಾರ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ತನಗೆ ಬಂದ ಚಿಕ್ಕ ಜಾಬ್ಗೆ ಹೋಗ್ತಾ ಇರ್ತಾನೆ. ಶಾರದಾ ದಂಪತಿಗಳು ಸಮೋಸ ಮಾರ್ತಾ ಇರ್ತಾರೆ. Anamika ಕಾಲೇಜಾದ ಮೇಲೆ ಒಂದು ಹೋಟೆಲ್ಗೆ ಹೋಗಿ ಅಡಿಗೆ ಮಾಡುತ್ತಾ ಸ್ವಲ್ಪ ದುಡ್ಡು ಸಂಪಾದಿಸುತ್ತಾ ಇರುತ್ತಾಳೆ. ಆ ದುಡ್ಡನ್ನು ತೆಗೆದುಕೊಂಡು ಬಂದು ವಿಷಯವನ್ನು ಹೇಳಿ ತಾಯಿ ಸುಜಾತಳಿಗೆ ಕೊಡುತ್ತಾಳೆ. ನಿನ್ನ ಮದುವೆಗೆ ಈ ದುಡ್ಡು ಉಪಯೋಗ ಬರುತ್ತೆ ಕಣೆ ಎಂದು ಹೇಳಿ ಆ ದುಡ್ಡನ್ನು ಕೂಡಿಡುತ್ತಾ ಇರುತ್ತಾಳೆ ಸುಜಾತ.
ಅಂದ್ರೆ ನನ್ನ ಮದುವೆಗೆ ಸಂಬಂಧ ನೋಡೋದಕ್ಕೆ ಶುರು ಮಾಡಿದ್ಯಾ ಅಮ್ಮ? ಹೌದು ತಾಯಿ, ನೋಡ್ತಾ ಇದ್ದೀನಿ ಹೊರತು ಯಾವುದು ಸರಿಯಾಗಿ ಹೊಂದುತ್ತಾ ಇಲ್ಲ. ನಾನು ಅಡಿಗೆ ಮಾಡೋವನ್ನ ಬಿಟ್ಟು ಇನ್ಯಾರನ್ನ ಮದುವೆ ಮಾಡ್ಕೊಳ್ಳಲ್ಲ ಅಮ್ಮ ಎಂದು ಹೇಳಿ Anamika ಕಾಲೇಜ್ಗೆ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ರಮೇಶರಿಗೆ ಮದುವೆ ಸಂಬಂಧ ಏರ್ಪಡಿಸುತ್ತಾರೆ. ಇಬ್ಬರು ಒಬ್ಬರನ್ನೊಬ್ಬರು ಮೆಚ್ಚಿಕೊಳ್ಳುತ್ತಾರೆ. ಅಣ್ಣಯ್ಯ, ಅತ್ತಿಗೆ, ನಾವು ಬಹಳ ಬಡವರು. ಹೂ ಮಾರ್ಕೊಳ್ತಾ ಮಗಳನ್ನ ಓದಿಸ್ತಾ ಇದ್ದೀನಿ. ಅದು ಓದಿಕೊಳ್ಳುತ್ತಾ ಅಡಿಗೆ ಹುಚ್ಚಿನಿಂದ ಒಂದು ಹೋಟೆಲಲ್ಲಿ ಅಡಿಗೆ ಮಾಡ್ಕೋತಾ ಇರ್ತಾಳೆ. ಆ ದುಡ್ಡು, ಹೂವು ಮಾರುತ್ತಾ ಬಂದ ದುಡ್ಡು ಎಲ್ಲವೂ ಸೇರಿ 1 ಲಕ್ಷ ರೂಪಾಯಿವರೆಗೂ ಇದೆ. ಆ ದುಡ್ಡು ಮಾತ್ರವೇ ಈಗ ನಿಮಗೆ ಕೊಡಬಲ್ಲೆ. ಅದು ಕೂಡ ನಮಗೆ ಬೇಡ ಅದಕ್ಕೆ. Anamika ಹೆಸರಿನಲ್ಲಿ ಬ್ಯಾಂಕಲ್ಲಿ ಇಟ್ಕೊಳ್ಳಿ, ಇಬ್ರು ಸೇರಿ ಇದ್ದಿದ್ರಲ್ಲೇ ಮದುವೆ ಮಾಡೋಣ ಎಂದು ಎರಡು ಕುಟುಂಬದವರು ಮಾತನಾಡಿಕೊಂಡು ರಮೇಶನಿಗೂ ಅನಾಮಿಕಳಿಗೂ ಮದುವೆ ಗುಡಿಯಲ್ಲಿ ಮಾಡುತ್ತಾರೆ. Anamika ಅತ್ತೆಯವರ ಮನೆಗೆ ಬರ್ತಾಳೆ. ಅತ್ತೆ, ಇನ್ ಮೇಲಿಂದ ನೀವು ಮಾವಯ್ಯ ಮನೆ ಹತ್ರನೇ ಇರಿ. ಅವರು ಕೆಲ್ಸಕ್ಕೆ ಹೋದ ಮೇಲೆ ನಾನು ಹೋಗಿ ಸಮೋಸ ಮಾರ್ತೀನಿ. ಬೇಡ ತಾಯಿ, ನೀನು ಹೊಸ ಸೊಸೆ, ಮನೆ ಹತ್ರನೇ ಇರ್ತಾ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಳ್ತಾ ಚೆನ್ನಾಗಿ ಸಂತೋಷವಾಗಿರು. ಮಾವಯ್ಯ, ನೀವಾದ್ರೂ ಹೇಳಿ ಮಾವಯ್ಯ. ಅತ್ತೆ ಹೇಳ್ತಾ ಇದ್ದಾಳಲ್ಲ ತಾಯಿ, ಆದ್ರೂ ಮೊದಲು ಮಗನನ್ನ ಕೇಳಿದ್ಯಾ? ಇಲ್ಲ ಮಾವಯ್ಯ, ಅವ್ರನ್ನೇನು ಕೇಳಲಿಲ್ಲ. ಈಗ ನೀವು ಸಮೋಸ ಮಾರೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಹೌದು ಸೊಸೆ, ಮದುವೆ ಆಗಿದೆ, ನೀನು ನಮ್ಮನೆಗೆ ಬಂದಿದ್ಯಾ. ಇನ್ನು ಮೇಲಿಂದ ಮನೆ ಹತ್ರ ಇರೋದ್ರಲ್ಲಿ ಏನ್ ತಪ್ಪಿದೆ ಹೇಳು? ಅದಕ್ಕೆ ನಾನು ಅವರು ಹೋಗಿ ಯಾವತ್ತಿನ ಹಾಗೆ ಆ ಮರದ ಹತ್ರ ಸಮೋಸಗಳು ಮಾರ್ತಾ ಇರ್ತೀವಿ. ಮತ್ತೆ ಮನೆ ಹತ್ರ ನಾನೇನ್ ಮಾಡ್ಲಿ ಅತ್ತೆ? ಕೆಲಸವೆಲ್ಲ ಆದ್ಮೇಲೆ ಟಿವಿ ಹಾಕೊಂಡು ನೋಡ್ಕೋ ಸೊಸೆ. ಇಲ್ಲ ಅತ್ತೆ, ನಾನು ಕೂಡ ನಿಮ್ ಜೊತೆನೆ ಬರ್ತೀನಿ, ಪ್ಲೀಸ್ ಅತ್ತೆ ಎಂದು Anamika ಬೇಡಿಕೊಳ್ಳುವ ಹೊತ್ತಿಗೆ ಶಾರದಾ ದಂಪತಿಗಳು ಇಲ್ಲ ಅನ್ನಲಾರದೆ ಹೋಗುತ್ತಾರೆ. ಅನಾಮಿಕಳನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾರೆ. ಸಮೋಸ ಮಾರ್ತಾ ಇರ್ತಾರೆ. ಸಮೋಸಗಳು ಕೊಳ್ಳಲಿಕ್ಕೆ ಬಂದವರು ಸಮೋಸ ಚಾಟ್ ಕೇಳ್ತಾ ಇರ್ತಾರೆ. ಇದೇನಯ್ಯ, ಏನೋ ಸಮೋಸ ಚಾಟ್ ಕೇಳ್ತಾ ಇದ್ದಾರೆ, ಅದು ಹೇಗೆ ಮಾಡ್ಬೇಕೋ ಏನೂ ಅರ್ಥವಾಗ್ತಿಲ್ಲ. ಅತ್ತೆ, ಸಮೋಸ ಚಾಟ್ ಹೇಗೆ ಮಾಡೋದು ನನಗ್ ಗೊತ್ತು. ನೀವೇನಾದ್ರೂ ಒಪ್ಕೊಂಡ್ರೆ ಸಮೋಸ ಚಾಟ್ ಮಾಡಿ ನಾನ್ ಮಾರ್ತೀನಿ, ಹೆಚ್ಚು ದುಡ್ಡು ಕೂಡ ಬರುತ್ತೆ. ಮಾವಯ್ಯ, ನೀವಾದ್ರೂ ಹೇಳಿ ಮಾವಯ್ಯ. ಅಮ್ಮ ಸೊಸೆ, ನಿನಗೆ ಸಮೋಸ ಚಾಟ್ ಮಾಡೋದು ಹೇಗೂ ಬರುತ್ತಲ್ಲ, ರಾತ್ರಿಗೆ ಮಗ ಬರ್ತಾನಲ್ಲ, ಮಾತಾಡ್ಕೊಳ್ಳೋಣ ತಾಯಿ. ಮಗ ಏನಾದ್ರೂ ಒಪ್ಕೊಂಡ್ರೆ ನೀನು ಸಮೋಸ ಚಾಟ್ ಇಟ್ಕೋಬಹುದು, ನಾನು ಕೌಂಟರ್ ಹತ್ರ ಕುತ್ಕೋತೀನಿ, ನಿಮ್ಮತ್ತೆ ಬಂದವರಿಗೆ ಸರ್ವಿಸ್ ಮಾಡ್ಕೋತಾ ಇರ್ತಾಳೆ. ಈ ಆಲೋಚನೆ ಏನೋ ಚೆನ್ನಾಗಿದೆ ಮಾವಯ್ಯ, ಹಾಗೆ ಎಂದು ಹೇಳಿ Anamika ಅಲ್ಲಿಂದ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ರಮೇಶ್ ಮನೆಗೆ ಬರುತ್ತಾನೆ. ಆ ನಂತರ Anamika ರಮೇಶನಿಗೆ ವಿಷಯ ಹೇಳುತ್ತಾಳೆ. ಸರಿ Anamika, ಆದ್ರೆ ಈ ವಿಷಯ ಅಮ್ಮ ಅಪ್ಪಂಗೆ ಹೇಳಿದ್ಯಾ?
ಹೇಳಿದೀನಿ ರೀ, ಎಲ್ಲ ನಿಮ್ಮಿಷ್ಟ ಅಂತಾನೆ ಹೇಳಿದ್ರು. ನೀವ್ ಹೇಳಿ, ನಾನು ಸಮೋಸ ಚಾಟ್ ಮಾಡಿ ಮಾರ್ತೀನಿ. ನೀವು ಮಾಡುವುದು ಚಿಕ್ಕ ಉದ್ಯೋಗ, ಸಂಪಾದನೆ ಕೂಡ ಕಡಿಮೆನೆ. ನನ್ನ ಉದ್ದೇಶ ನಿಮ್ಮನ್ನು ಕಡಿಮೆ ಮಾಡುವುದಲ್ಲ ರೀ. ಸರಿ Anamika, ನನ್ಗೆ ಅರ್ಥವಾಯ್ತು, ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ನೀನು ಹೇಳಿದ್ರಲ್ಲಿ ಕೂಡ ನಿಜ ಇದೆಯಲ್ಲ. ನನಗೆ ನಿಜವಾಗಿಯೂ ಚಿಕ್ಕದಾದ ಉದ್ಯೋಗ, ನಿಜಕ್ಕೂ ಈಗ ಸ್ಯಾಲ್ರಿ ಕಡಿಮೆನೆ ಕೊಡ್ತಾ ಇದ್ದಾರೆ. ನಮ್ಮ ಕುಟುಂಬಕ್ಕೆ ಸರಿ ಹೊಂದುವ ಸ್ಯಾಲ್ರಿ ಬರ್ಬೇಕು ಅಂದ್ರೆ ನನ್ನ ಕೆಲ್ಸಕ್ಕೆ ಇನ್ನೂ ಸಮಯ ಹಿಡಿಯುತ್ತೆ. ಅದಕ್ಕೆ ಈಗ ನೀನು ಸಮೋಸ ಚಾಟ್ ವ್ಯಾಪಾರ ಮಾಡೋದಕ್ಕೆ ನಾನು ಒಪ್ಕೋತಾ ಇದ್ದೀನಿ Anamika ಎಂದು ರಮೇಶ್ ತನ್ನ ಅಂಗೀಕಾರವನ್ನು ತಿಳಿಸುತ್ತಲೇ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಾ ದಂಪತಿಗಳನ್ನು ಕರೆಯುತ್ತಾಳೆ. ಅಲ್ಲಿಗೆ ಶಾರದಾ ಪ್ರಸಾದ್ ಇಬ್ಬರೂ ಬರುತ್ತಾರೆ. ಏನಾಯ್ತು ಸೊಸೆ? ಅತ್ತೆ, ನಾನು ಸಮೋಸ ಚಾಟ್ ಮಾಡಿ ಮಾರೋದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಹೌದಮ್ಮ, Anamika ಹೇಳೋದು ನಿಜಾನೇ. Anamika ಸಮೋಸ ಚಾಟ್ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಸಮೋಸ ಚಾಟ್ ಒಂದೇ ಅಲ್ಲ, ಅವಳಿಗೆ ಅಡಿಗೆ ಅಂದ್ರೆ ತುಂಬಾ ಇಷ್ಟ. ಅದ್ಭುತವಾಗಿ ಅಡಿಗೆ ಮಾಡ್ತಾಳೆ. ಮೇಲಾಗಿ ಮಕ್ಕಳು ಹುಟ್ಟುವ ಸಮಯಕ್ಕೆ ನಮ್ಮ ಹತ್ರ ಎಂತಹ ಸ್ವಲ್ಪ ದುಡ್ಡಿರ್ಬೇಕಲ್ಲ, ನಮ್ಮ ಸಾಲ ತೀರ್ಬೇಕು, ದುಡ್ಡು ಕೂಡಿಡ್ಬೇಕು, ಮಕ್ಕಳ ಓದಿಗೆ ಅವರ ಭವಿಷ್ಯತ್ತಿಗೆ ಬಹಳ ಖರ್ಚು ಮಾಡಬೇಕಾಗಿ ಬರುತ್ತೆ. ಅದಕ್ಕೆ Anamika ಈ ಸಮೋಸ ಚಾಟ್ ಮಾಡೋದಕ್ಕೆ ನಾನು ಕೂಡ ಒಪ್ಕೋತಾ ಇದ್ದೀನಿ ಎಂದು ಹೇಳಿದ್ದರಿಂದ ಶಾರದಾ ದಂಪತಿಗಳು ಎಷ್ಟೋ ಸಂತೋಷಿಸುತ್ತಾರೆ. ಇನ್ನು ಆ ದಿನದಿಂದ Anamika ಸಮೋಸ ಚಾಟ್ ತಯಾರು ಮಾಡುತ್ತಾ ಮಾರ್ತಾ ಇರ್ತಾಳೆ. ಅತಿ ಕಡಿಮೆ ಕಾಲದಲ್ಲಿಯೇ Anamika ತಯಾರು ಮಾಡಿ ಮಾರುತ್ತಿರುವ ಈ ಸಮೋಸ ಚಾಟ್ ಆ ಸುತ್ತಮುತ್ತಲು ಪ್ರಾಂತ್ಯದಲ್ಲಿ ಬಹಳ ಫೇಮಸ್ ಆಗುತ್ತೆ. ಪ್ರತಿದಿನವೂ ಬಹಳ ಜನ ಅನಾಮಿಕಳ ಹತ್ರಕ್ಕೆ ಬಂದು ಸಮೋಸ ಚಾಟ್ ತಿಂದು ಹೋಗ್ತಾ ಇರ್ತಾರೆ. ಈ ವಿಧದಿಂದ ವ್ಯಾಪಾರ ವಿಜಯವಂತವಾಗಿ ಸಾಗಿದ್ದರಿಂದ ತುಂಬಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾಳೆ Anamika. ಅನಾಮಿಕಳ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.